ಮತ್ತು ಇನ್ನೊಂದಷ್ಟು ಸಾಕ್ಷಿಗಳನ್ನು ಸಂಗ್ರಹ ಮಾಡಬೇಕು ಅನ್ನೋ ನಿಟ್ಟಿ ಸಂದರ್ಭದಲ್ಲಿ ಇತ್ತು ಕಳೆದ ವಾರ ನನಗೆ ಪ್ರದೀಪನ ಹೆಂಡತಿ ಶ್ರೀಮತಿ ನೇಹಾರವರು ಫೋನ್ ಮಾಡಿ ಆ ಶಿವಮೂರ್ತಿಯವರ ವಿರುದ್ಧ ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿದ್ದೀನಿ ಅಂತೇಳಿ ಅದಕ್ಕೆ ಸಂಬಂಧಪಟ್ಟ ಪ್ರಥಮ ವರ್ತಮಾನ ಮ- ವರದಿ ಮತ್ತು ದೂರು ಅರ್ಜಿನ ಕಳಿಸಿದ ನಂತರ ಅದ್ರ ಜೊತೆಗೆ ಮರಣಶಾಸನ ಪತ್ರವನ್ನು ಕೂಡ ಕಳಿಸಿದ್ದಾರೆ. ಸೊ ಅದನ್ನು ಗಮನಿಸಿದಾಗ ಪ್ರದೀಪ್ ಸಾಯಕ್ಕಿಂತ ಕೇವಲ ಮೂರು ದಿನಗಳ ಮುಂಚೆ, ಅಂದರೆ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದರಂದು ಸ್ವತಃ ಪ್ರದೀಪ್ ಮ ತ- ತಂದೆಯ ಹೆಸರಿಗೆ ಪ ಮರಣಶಾಸನ ಪತ್ರ ಸೃಷ್ಟಿ ಆ, ಬರ್ಕೊಟ್ಟಿರೋ ರೀತಿ ಸೃಷ್ಟಿ ಮಾಡಿದ್ದಾರೆ. ಸೊ ಇಲ್ಲಿ ಬಹುಶಃ ನೀವು ಕೂಡ ಕೇಳಿರ್ತೀರ, ವಯಸ್ಸಾದ ತಂದೆ ತಾಯಿ ಅಥವಾ ಅಶಕ್ತರಾದ ತಂದೆ ತಾಯಿ ಮಕ್ಕಳಿಗೆ ಮರಣಶಾಸನ ಪತ್ರ ಬರೀತಾರೆ. ಆದರೆ ಇಲ್ಲಿ ಕೇವಲ ಮೂವತ್ತೆಂಟು ವರ್ಷದ ಯುವಕನಾದಂತಹ ಪ್ರದೀಪ್ ತನ್ ತಂದೆಗೆ ದ- ಮರಣಶಾಸನ ಬರೆದಿರೋ ಥರ ಕಂಡು ಬರ್ತದೆ. ಇದು ನಿಜಕ್ಕೂ ಇಲ್ಲೇ ಸ್ಪಷ್ಟವಾಗಿ ಅನುಮಾನ ಗೊತ್ತಾಗುತ್ತೆ, ಆತ ನಿಜವಾಗ್ಲೂ ಮರಣಶಾಸನ ಪತ್ರ ಬರೆಯುವಂಥ ಯಾವುದೇ ಸ್ಥಿತಿಲಿ ಇರಲಿಲ್ಲ. ಅಂದರೆ ವಯಸ್ಸಾಗಿರಲಿಲ್ಲ ಅಥವಾ ಯಾವುದೇ ಅನಾರೋಗ್ಯ ಪೀಡಿತನಾಗಿರಲಿಲ್ಲ, ಮತ್ತೊಂದು ಯಾವುದೇ ಬಲವಾದ ಕಾರಣ ಇರಲಿಲ್ಲ. ಆ ರೀತಿ ಬರೆಯೋ ಆಗಿದ್ರೂ ಕೂಡ ತನ್ನನ್ನು ನಂಬಿದಂಥ ಹೆಂಡತಿ ಅಥವಾ ತಾನು ಹುಟ್ಟಿಸಿದಂಥ ಮಕ್ಕಳಿಗೆ ಬರೀಬೇಕಾಗಿತ್ತು ಹೊರತು ವಯಸ್ಸಾದ ತಂದೆಗೆ ಬರೆಯುವಂಥ ಯಾವುದೇ ಸಾಧ್ಯತೆಗಳು ಇರಲಿಲ್ಲ. ಸೊ ಇದು ಇದನ್ನೆಲ್ಲ ಗಮನಿಸಿದಾಗ ಮತ್ತು ನನ್ನ ಹತ್ರ ಇರೋ ದಾಖಲಾತಿಗಳೆಲ್ಲ ಗಮನಿಸಿದಾಗ, ಸೊ ಈ ಏನು ಭವ್ಯರವರು ಇದ್ದಾರೆ, ಅವರು ಒಂದು ದ್ವೇಷ ಭಾವನೆ ಇಟ್ಟುಕೊಂಡು, ಅಂದರೆ ನಿಮಗೆ ದಾಖಲೆಗಳೇ ನೋಡ್ಬೋದು, ಆ ಭವ್ಯರವರು ಪ್ರದೀಪನ್ನ ಎರಡನೇ ಮದುವೆ ಆಗೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಒತ್ತಡವನ್ನು ಹಾಕಿದ್ದಾರೆ. ಅದಕ್ಕೆ ಶ್ರೀಮತಿ ನೇಹಾರು ಒಪ್ಪದೇ ಇದ್ದ ಕಾರಣ ಅವ್ರಿಗೆ ಆ ಪ್ರದೀಪ್ ಸಿಗಬಾರ್ದು ಮತ್ತು ಆತನ ಆಸ್ತಿನೂ ಸಿಗಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ತಮ್ಮ ಅಧಿಕಾರದ ಪ್ರಭಾವನ ಬಳಸ್ಕೊಂಡು ಶಿವಮೂರ್ತಿ ಒಂದು ಶಾಮೀಲಾಗಿ ಮರಣಶಾಸನ ಪತ್ರವನ್ನು ಸೃಷ್ಟಿ ಮಾಡಿಕೊಂಡು ಅದಾದ ಕೇವಲ ಮೂರು ದಿನಗಳಲ್ಲಿ ಆತನ ಸಾಯುವಂತೆ ಮಾಡಿರೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಂಡು ಬಂದಿರ್ತದೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.